ಉಪನಯನ ಆ ಥರ ಬೇಕಿದ್ರೆ ನಮಗೆ ಯಶೋಧ ಕೃಷ್ಣ ಬೇಕಂತ ಹೇಳಿ. ನನ್ನ ತಂಜಾವೂರು ಆರ್ಟಿಗೆ ತುಂಬ ಕಾಸ್ಟ್ ಆಗ್ತದೆ. ಸೊ ಅದರದ್ದೇ ಒಂದು ಕಾಪಿ. ನಂದು ಬ್ರ್ಯಾಂಡ್ ಅಂಬಾಸಿಡರ್ ನನ್ನ ಕಸ್ಟಮರೇ, ನನ್ನದು ಕ್ಲೈಂಟ್ಸೇ.
ಹ್ಮ್ ಹ್ಮ್
ಅವಾಗ ನಾನು ಪಟ್ಟಚಿತ್ರ ಆರ್ಟ್ ಮಾಡ್ತಿದ್ದೆ. ತಂಜಾವೂರು ಆರ್ಟ್ ಏನಂತ ಹೇಳಿದರೆ, ನಾನು ಫಸ್ಟಿಗೆ ನೋಡುವಾಗ ಅದು ವಾಲ್ ಆರ್ಟ್. ಹೌದು, ಈಗ ಆನ್ಲೈನ್ ಅಲ್ಲ.
ಹೌದು.
ನಾನು ತುಂಬ ವೇಸ್ಟ್ ಮಾಡಿದ್ದೇನೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಬಟ್ಟೆ ಮೇಲೆ ಮಾಡುವಾಗ ಸಹ ವೇಸ್ಟ್ ಮಾಡಿದ್ದೇನೆ. ನಾನು ಪಟ್ಟಚಿತ್ರ ಮಾಡಿದ್ದೇನೆ, ಮತ್ತು ಸಿಂಪಲ್ ಆರ್ಟ್ ಎಲ್ಲ ಮಾಡಿದ್ದೇನೆ, ಕೇರಳ ಮ್ಯೂರಲ್ ಮಾಡಿದ್ದೇನೆ, ಮತ್ತು ಮಧುಬನಿ ಅಂಥದ್ದೆಲ್ಲ ಮಾಡಿದ್ದೇನೆ, ಕ್ಯಾನ್ವಾಸ್ ಮೇಲೆ ಮಾಡಿದ್ದೇನೆ.
ಹಾಂ, ಓಕೆ.
ನಮ್ಮದಿದು ವೇರ್ ಮಾಡುವ ಬಟ್ಟೆಯಲ್ಲಿ ಮಾಡ್ತಾರಂತ ನನಗೂ ಐಡಿಯಾ ಇರಲಿಲ್ಲ. ಈಗ ಮಾತಾಡುವಾಗ ಅವರೊಂದು ಜಸ್ಟ್ ಐಡಿಯಾ ಕೊಟ್ಟರು, ಗಿಫ್ಟ್ ಕೊಡ್ಲಿಕ್ಕೆ ಆಗೋ ಹಾಗೆ ಬ್ಲೌಸ್ ಪೀಸ್ ಮಾಡ್ತೀಯಾ.
ಹಲೋ, ನಮಸ್ಕಾರ ವೀಕ್ಷಕರೇ, welcome back to my YouTube channel Content Diaries by Sneha Pai. Tanjavur painting ಅಂತ ಹೇಳುವಂಥದ್ದು ದಕ್ಷಿಣ ಭಾರತದ ಶ್ರೇಷ್ಠವಾದ ಹಾಗೆ ಪರಂಪರೆಯಿಂದ ಕೂಡಿರುವಂತಹ ಒಂದು ಕಲೆ. ಈ ಒಂದು ಕಲೆಯನ್ನ ಆಧುನಿಕ ಶೈಲಿಯಲ್ಲಿ ನಾವು ನೋಡುವುದು ಅಂತ ಹೇಳಿದ್ರೆ ಬಹಳಷ್ಟು ಕಲಾಸಕ್ತರು ಹಾಗೂ ಈ ಪೇಂಟಿಂಗ್ ಇಷ್ಟಪಡುವವರು ಕೂಡ ಇದನ್ನ ಬಟ್ಟೆಗಳ ಮೇಲೆ ಇದನ್ನ ಪ್ರದರ್ಶನ ಕೂಡ ಮಾಡ್ತಾರೆ. ಈ ಒಂದು ಕಲೆಯನ್ನ ನಾವು ಬಟ್ಟೆಗಳ ಮೇಲೆ ಬಿಡಿಸಿದ್ರೆ ಹೇಗಿರ್ತದೆ ಅಂತ ಹೇಳೋದಕ್ಕೆ ಇದಕ್ಕೆ ವಿಶೇಷವಾಗಿ ಕಲಿತ ನುರಿತ ಕಲಾವಿದರು ಕೂಡ ಇರ್ತಾರೆ. ಸೊ ಅಂತಹ ಒಬ್ಬ ಶ್ರೇಷ್ಠ ಕಲಾವಿದರನ್ನ ನಾವು ನಮ್ಮ ಊರಿನಲ್ಲೇ ನೋಡಬೇಕು ಅಂತ ಹೇಳುವಾಗ ತುಂಬಾ ಹೆಗ್ಗಳಿಕೆ ಎನಿಸ್ತದೆ. ಸೊ ನಮ್ಮ ಇಂದಿನ ಸಂಚಿಕೆಯಲ್ಲಿ ನಾವು ಇಂತಹ ಒಬ್ಬ ಕಲಾಸಕ್ತರನ್ನ ನಮ್ಮ ಊರಿನಲ್ಲೇ ಇರುವಂತಹ, ನನ್ನ ಊರಿನ ಸಮೀಪದ ಹೆಬ್ರಿಯಲ್ಲಿರುವಂತಹ Vrinda Nayak ಇವರ ಒಂದು ಕಲಾಸಕ್ತಿಯ ಬಗ್ಗೆ ನಮ್ಮ ಇಂದಿನ ಲಾಗಲ್ಲಿ ತಿಳಿದುಕೊಳ್ಳೋಣ.
ಅಂದ್ರೆ ಬಗ್ಗೆ
ತಮಿಳುನಾಡಿನ ತಾಂಜಾವೂರಿನಿಂದ ಉಗಮವಾದ ತಂಜಾವೂರು ಪೇಂಟಿಂಗ್ ಕಲೆಯು ಇತ್ತೀಚೆಗೆ ಫ್ಯಾಷನ್ ಜಗತ್ತಿನಲ್ಲಿ ಹೊಸ ರೂಪವನ್ನ ಪಡೆದುಕೊಂಡಿದೆ. ಚಿತ್ರಶಾಲೆಯ ಅಂಗಳದಿಂದ ನೇರವಾಗಿ ನಿಮ್ಮ ಉಡುಗೆಯವರೆಗೆ ಬಂದಿರುವ ತಂಜಾವೂರು ಕಲೆ ಆಕರ್ಷಕ ಬ್ಲೌಸ್ ಡಿಸೈನಿಂಗ್ನಲ್ಲಿ ಹೊಸ ಆಯಾಮವನ್ನೇ ನೀಡ್ತಾ ಇದೆ. ಒಬ್ಬ ಪ್ರತಿಭಾವಂತ ಕಲಾವಿದ ತಂಜಾವೂರಿನ ಶೈಲಿಯಲ್ಲಿ ಬ್ಲೌಸ್ಗಳ ಮೇಲೆ ಕೈಚಿತ್ರ ಬಿಡಿಸುತ್ತಿದ್ದಾರೆ. ಗಂಧದ ಬಣ್ಣಗಳು, ಚಿನ್ನದ ಅಲಂಕಾರ, ದೇವರ ಆಕೃತಿಗಳ ಪ್ರಭಾವ ಎಲ್ಲವೂ ಈ ಬ್ಲೌಸ್ಗಳಲ್ಲಿ ಜೀವಂತವಾಗಿದೆ. ಸಾಂಪ್ರದಾಯಿಕತೆಗೂ ಫ್ಯಾಷನ್ಗೂ ಸೇತುಬಂಧವಾಗಿ ನಿಂತಿರುವ ಈ ಕಲಾಕೃತಿ ವೈವಾಹಿಕ ಆಚರಣೆಗಳು, ಸಾಂಪ್ರದಾಯಿಕ ಕಾರ್ಯಕ್ರಮಗಳಿಗೆ ಅತ್ಯುತ್ತಮ ಆಯ್ಕೆಯಾಗಿದೆ. ಇದು ಕೇವಲ ಬಟ್ಟೆಯಲ್ಲ, ಕಲೆಯು ಉಡುಪಾಗಿರುವಂತಹ ಅನುಭವ. ವಿಶೇಷವಾದ ಸಮಾರಂಭಗಳಲ್ಲಿ, ವಿವಾಹಗಳಿಗೆ ಅಥವಾ ಸಂಭ್ರಮದ ಕ್ಷಣಗಳಿಗೆ ಪರಿಪೂರ್ಣ ಆಯ್ಕೆಯಾಗಿರುವ ಇಂತಹ ವಿಶೇಷ ಬಟ್ಟೆಗಳ ಡಿಸೈನ್ನಲ್ಲಿ ಕಲೆಯು, ಭಕ್ತಿಯು, ಸೌಂದರ್ಯವು ಎದ್ದು ತೋರುತ್ತವೆ. ಹಾಗಾದರೆ ಇಷ್ಟನ್ನೆಲ್ಲ ನೋಡಿದ ಮೇಲೆ ನಿಮಗೂ ಕೂಡ ಈ ಒಂದು ಬ್ಲೌಸ್ ಡಿಸೈನ್ನ ಬಗ್ಗೆ ತಿಳ್ಕೊಳ್ಬೇಕು, ಹಾಗೆ ಈ ಎಲ್ಲ ಡಿಸೈನ್ಗಳನ್ನ ಯಾರು ಮಾಡಿಕೊಡ್ತಾರೆ ಅಂತ ಹೇಳುವುದನ್ನ ತಿಳ್ಕೊಳ್ಬೇಕು ಹೇಳುವ ಕುತೂಹಲ ಅಲ್ಲ. ಹಾಗಾದ್ರೆ ಇಡೀ ವ್ಲಾಗ್ ಅನ್ನ ನೋಡಿ. Vrinda Nayak ಅವರೇ, ಈ ಒಂದು ಟ್ಯಾಲೆಂಟ್ ಏನಿದೆ ನಿಮ್ಮದು, ತಾಂಜಾವೂರಿನ ಆರ್ಟ್ ಅಂತ ಹೇಳುವಂಥದ್ದು ಸಾಧಾರಣವಾಗಿ ಎಲ್ಲರೂ ಕಲೀಲಿಕ್ಕೆ ಆಗುವಂತಹ ಒಂದು ಆರ್ಟ್ ಅಲ್ಲ.
ನಮಸ್ತೆ.
ಅಂಥದ್ರಲ್ಲಿ ಇಂತಹ ಒಂದು ವಿಶೇಷ ಕಲೆಯನ್ನ ನೀವು ಕಲ್ತಿದ್ದೀರಾ. ಸೊ ಈ ಒಂದು ಕಲೆಯನ್ನ ಕಲೀಲಿಕ್ಕೆ ಸ್ಫೂರ್ತಿ ಹೇಗೆ ಬಂತು ಅಂತ ಹೇಳ್ಬೋದಾ?
ನನಗೆ ಮೊದಲಿಂದ ಸಹ ಆರ್ಟಿನ ಮೇಲೆ ತುಂಬ ಪ್ರೀತಿ ಇತ್ತು.
ಹಾ.
ತುಂಬ ಟೈಪಿನ ಆರ್ಟ್ ಮಾಡ್ತಿದ್ದೆ ನಾನು.
ಹ್ಮ್
ಲಾಕ್ಡೌನೆಲ್ಲ ಆದಮೇಲೆ ಸುಮ್ಮನೆ ಮಾಡಿ ಇಡೋದಕ್ಕಿಂತ ಎಷ್ಟಂತ ಮಾಡಿ ಇಡೋದು, ಸೇಲಿಲ್ಲ, ಸೇಲ್ ಇರಲಿಲ್ಲ ಮೊದಲಿಂದ.
ಹ್ಮ್ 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 ಹ್ಮ್
ನಾನು ಇಲ್ಲೇ ಮಾಡೋದು, ಇಲ್ಲೇ ಇಡ್ತಿದ್ದೆ. ಅಂದರೆ ಅಷ್ಟು ವ್ಯಾಲ್ಯೂ ಸಹ ಮೊದಲು ಇರಲಿಲ್ಲ ಆರ್ಟಿಗೆ.
ಹ್ಮ್
ಆಮೇಲೆ ಆನ್ಲೈನ್ ಈ ಥರ ಇನ್ಸ್ಟಾಗ್ರಾಮ್ ಆ ಥರ ಎಲ್ಲ ಅಂತ ಇರಲಿಲ್ಲ. ಇದೆಲ್ಲ ಆದಮೇಲೆ ನಾನು ಸಹ ಇನ್ಸ್ಟಾಗ್ರಾಮ್ಗೆಲ್ಲ ಜಾಯ್ನ್ ಆಗಿ ನೋಡಿದ ಮೇಲೆ ಈ ಥರ ಎಲ್ಲ ಮಾಡಿ ಸೇಲ್ ಮಾಡ್ತಾರೆ ಅಂತ ಗೊತ್ತಾಯಿತು.
ಹ್ಮ್
ಸೊ ಫಸ್ಟಿಗೆ ನಾನೇ ಸುಮಾರು ಮಾಡಿದ್ದೆ, ಡೈರೆಕ್ಟ್ ನಾನು ಸೇಲ್ ಮಾಡಲಿಲ್ಲ, ನಾನೇ ಮಾಡಿದ್ದೆ.
ಹ್ಮ್
ಮಾಡಿ ಒಂದು ಮಾಡುವಾಗ ಇನ್ನೊಂದು ಮಾಡುವ ಆ ಥರ ಆಯಿತು.
ಹ್ಮ್ ಹ್ಮ್ ಹ್ಮ್
ಫಸ್ಟಿಗೆ ನಾನು ಸಿಂಪಲ್ ನನ್ನ ಬ್ಲೌಸಿಗೆ ಮಾತ್ರ ಮಾಡೋದು ಹಾಗೆ ಇತ್ತು.
ಹ್ಮ್ ಹ್ಮ್
ಕಡೆಗೆ ಹೌದು ಇದು ಒಳ್ಳೆ ವರ್ಕೌಟ್ ಆಗ್ತದೆ ಅಂತ ಹೇಳಿ ಮತ್ತೆ ಆ ಥರ ನಾನು ಸೇಲ್ ಮಾಡು ಪ್ರೊಫೆಷ್ನಲ್ ಆಗಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ಓಕೆ, ಸೊ ಈಗ ನೀವು ಬಹಳಷ್ಟು ಬ್ಲೌಸ್ಗಳ ಡಿಸೈನ್ಗಳನ್ನು ಮಾಡ್ತಾ ಇದ್ದೀರಾ. ಬ್ಲೌಸನ್ನು ನೀವು ಡಿಸೈನ್ ಮಾಡಬೇಕು ಅಂತ ಹೇಳಿದರೆ, ಸೊ ಇದರಲ್ಲಿ ಯಾವ ರೀತಿಯ ಆರ್ಟನ್ನೆಲ್ಲ ಮಾಡ್ತಿದ್ದೀರಾ? ಅಂದರೆ ಬರೀ ತಂಜಾವೂರು ಆರ್ಟೇ ಮಾಡ್ತಿದ್ದೀರಾ ಅಥವಾ ಬೇರೆ ಯಾವ ಆರ್ಟನ್ನು ಇದರಲ್ಲಿ ಪಳಗಿಸ್ತಿದ್ದೀರಾ ನೀವು?
ಏನಂತ ಹೇಳಿದರೆ ಸ್ಟಾರ್ಟಿಂಗ್ ನಾನು ಪಟ್ಟಚಿತ್ರ ಆರ್ಟ್ ಮಾಡ್ತಿದ್ದೆ.
ಹಾಂ ಹಾಂ
ಆ್ಯಕ್ಚುಲಿ ತಂಜಾವೂರು ಆರ್ಟ್ ಏನಂತ ಹೇಳಿದರೆ, ನಾನು ಫಸ್ಟಿಗೆ ನೋಡುವಾಗ ಅದು ವಾಲ್ ಆರ್ಟ್, ವಾಲ್ ಮೇಲೆ ನಾವು ಇದು ಮಾಡಿರ್ತೇವಲ್ಲ ಗೋಡೆ ಮೇಲೆ ಅಷ್ಟೇ.
ಓಕೆ, ಹೌದು, ಗೋಡೆಯ ಮೇಲಿನ ಚಂದದ ಒಂದು ಚಿತ್ರ ಅಂತ ಹೇಳ್ಬೋದು. ಹಾಂ,
ನಾನು ಅಲ್ಲಿ ಬರೀ ಕೆಲವು ತಂಜಾವೂರು ಆರ್ಟ್ ಮಾರುವ ಅಂಗಡಿಯೇ ಇರ್ತದೆ, ಒಬ್ಬರು ಮನೇಲಿ ಮಾಡಿಕೊಟ್ಟು ಮಾರುವ ಅಂಗಡಿಯೇ ಇರ್ತದೆ.
ಹೌದು. ಹ್ಞೂ ಹ್ಞೂ
ಅಲ್ಲಿ ನಿಂತು ಜಸ್ಟ್ ನೋಡೋದು, ನನಗೆ ಅದು ನೋಡಿದಷ್ಟು ಸಾಕಾಗ್ತಿರ್ಲಿಲ್ಲ. ಹೊರಗಡೆ ನಿಂತು ನೋಡೋದು, ಅವ್ರು ಲಾಸ್ಟಿಗೆ ಕೇಳೋದು ಬೇಕಾ ಅಂತೇಳಿ, ಬೇಡ ಅಂದರೆ ಅಷ್ಟು ಕಾಸ್ಟ್ ಇರ್ತದೆ ಅದಕ್ಕೆ.
ಹೌದು.
ಕಡೆಗೆ ನಾನು ಎಲ್ಲಿಯೂ ಕ್ಲಾಸಿಗೆ ಹೋಗಲಿಲ್ಲ. ಆ ಟೈಮಲ್ಲಿ ಇತ್ತಲ್ಲಿ ಕ್ಲಾಸ್, ಅಂದರೆ ನಾವು ಹೋಗೋದೇ ಸ್ವಲ್ಪ ದಿನಕ್ಕೆ, ಇಲ್ಲಿ ಊರಲ್ಲಿ ಇರ್ತಿರ್ಲಿಲ್ಲ ಆವಾಗ, ಬ್ಯಾಂಗ್ಳೂರಲ್ಲಿ ಮಾತ್ರ ಇತ್ತು ಕ್ಲಾಸ್.
ಹಾಂ ಹಾಂ
ನಾವೇ ಹೇಗಾದರೂ ಹುಡುಕಿ ಅದಕ್ಕೆ ಬೇಕಾದದ್ದೆಲ್ಲ ಇದು ಮಾಡಿ ಒಂದು ಇದು ಮಾಡಿದೆ.
ಅಂದರೆ ಮೆಟೀರಿಯಲ್ಸ್ಗಳನ್ನು ಹುಡುಕೋದು ಕೂಡ ಕಷ್ಟ ಆಗ್ತಿತ್ತು.
ಹುಡುಕುದು ಆಗ ಹುಡುಕುದು, ಈಗ ಆನ್ಲೈನ್ ಅಲ್ಲ.
ಹೌದು. ಹ್ಞೂ
ನಾನು ಸಾಧಾರಣ 10 ವರ್ಷದ ಹಿಂದೆ ಹೇಳ್ಬೋದು ಮಾಡಿದ್ದೇನೆ.
ಹ್ಞೂ ಹ್ಞೂ
ಆಗ ಊರಲ್ಲಿ ಅದಕ್ಕೆ ರಿಲೇಟೆಡ್ ಎಂತ ಸಿಗ್ತಿರ್ಲಿಲ್ಲ, ಮತ್ತು ಆನ್ಲೈನು ಸಹ ಇಷ್ಟೇನು ಫೇಮಸ್ ಇರಲಿಲ್ಲ. ಇಷ್ಟು ಆನ್ಲೈನ್ ಕ್ಲಾಸ್ ಈಗ ಇದ್ದ ಹಾಗೆ ಮೊದಲು ಇರಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ನಾನಾಗೆ ಮಾಡ್ತಾ ಮಾಡ್ತಾ ತುಂಬ ವೇಸ್ಟ್ ಮಾಡಿದ್ದೇನೆ ನಾನು, ಇಲ್ಲ ಅಂತ ಹೇಳೋದಿಲ್ಲ. ಬಟ್ಟೆ ಮೇಲೆ ಮಾಡುವಾಗ ಸಹ ವೇಸ್ಟ್ ಮಾಡಿದ್ದೇನೆ.
ಹಾಂ
ನನಗೆ ಅದು ಬಟ್ಟೆ ಮೇಲೆ ಮಾಡಲಿಕ್ಕೆ ಆಗ್ತದಂತ ನನಗೆ ಗೊತ್ತಿರಲಿಲ್ಲ.
ಹಾಂ
ಬಟ್ಟೆ ಮೇಲೆ ನಾನು ಪಟ್ಟಚಿತ್ರ ಮಾಡಿದ್ದೇನೆ, ಮತ್ತು ಸಿಂಪಲ್ ಆರ್ಟ್ ಎಲ್ಲ ಮಾಡಿದ್ದೇನೆ, ಕೇರಳ ಮ್ಯೂರಲ್ ಮಾಡಿದ್ದೇನೆ, ಮತ್ತು ಮಧುಬನಿ ಅಂಥದ್ದೆಲ್ಲ ಮಾಡಿದ್ದೇನೆ, ಕ್ಯಾನ್ವಾಸ್ ಮೇಲೆ ಮಾಡಿದ್ದೇನೆ.
ಹಾಂ ಓಕೆ.
ನಮ್ಮದಿದು ವೇರ್ ಮಾಡುವ ಬಟ್ಟೆಯಲ್ಲಿ ಮಾಡ್ತಾರಂತ ನನಗೂ ಐಡಿಯಾ ಇರಲಿಲ್ಲ.
ಹಾಂ, ಅಂದರೆ ನೀವು ಬೇಸಿಕಲಿ ಕಲ್ತಿರುವಂಥದ್ದು ಒಂದು ಗೋಡೆಯ ಚಿತ್ರವನ್ನು ಮಾಡಬೇಕು ಅಂತ.
ಗೋಡೆಗೆ ಮಾತ್ರ ಒಂದು ನಾವು ಕ್ಯಾನ್ವಾಸಲ್ಲಿ ಮಾಡಿ ಫ್ರೇಮ್ ಮಾಡಿ ಗಿಫ್ಟ್ ಕೊಡೋದು ಅಥವಾ ಮನೇಲಿ ಇಡೋದು ಆ ಥರ ಮಾತ್ರ ಮಾಡ್ತಾ ಸೇಮ್ ಆರ್ಟನ್ನು ಪಾಟ್ ಮೇಲೆಲ್ಲ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹೌದು. ಪಾಟ್ ಮೇಲೆ ಇದ್ದೆ. ಹಾಂ,
ಅಂದರೆ Kerala mural pot painting, Madhubani pot painting, bottle art ಆ ಥರ ಎಲ್ಲ ಮಾಡಿದೆ. ಅದಕ್ಕೆ ಟೈಮ್ ಹೋಗ್ತಾ ಹೋಗ್ತಾ ಕೊರೋನಾ ಟೈಮ್ ಬಂತು. ಅದರ ಮೇಲೆ ಇದು ಬಟ್ಟೆ ಮೇಲೆ ಮಾಡಿ ನಾನು ವೇರ್ ಮಾಡುವಂಥದ್ದು, ವೇರೇಬಲ್ ಔಟ್ಫಿಟ್ಸ್ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ.
ಓಕೆ.
ಸೊ ವೃಂದ ಅವರೇ, ನೀವೀಗ ಆಲ್ಮೋಸ್ಟ್ ಹೆಚ್ಚಿನ ಬ್ಲೌಸ್ಗಳ ಮೇಲೆ ಡಿಸೈನನ್ನು ಮಾಡಿ ಮಹಿಳೆಯರಿಗೆ ಬಹಳಷ್ಟು ಖುಷಿಯನ್ನು ಕೊಡ್ತಾ ಇರುವಂತಹ ಒಂದು ಡಿಸೈನ್ಗಳನ್ನು ಮಾಡಿ ಕೊಡ್ತಾ ಇದ್ದೀರಾ. ಆ್ಯಂಡ್ ಮದುವೆ ಸಮಾರಂಭ ಇರ್ಬೋದು, ಮುಂಜಿ ಸಮಾರಂಭ ಇರ್ಬೋದು, ಹೀಗೆ ವಿಶೇಷ ಸಂದರ್ಭಗಳಲ್ಲಿ ಇಂತಹ ಒಂದು ಬ್ಲೌಸಸ್ಗಳನ್ನು ಧರಿಸೋದ್ರಿಂದ ಒಂದು ವಿಶೇಷ ಆಕರ್ಷಣೆ ಅವರಿಗೂ ಕೂಡ ಸಿಗ್ತದೆ ಹೇಳುವಾಗ ಖುಷಿಯನ್ನು ಕೊಡ್ತದೆ. ಸೊ ನಿಮ್ಮ ಒಂದು ಅಭಿಪ್ರಾಯ, ಈ ಒಂದು ಬ್ಲೌಸ್ನ ಮೇಲೆ ನಾನು ಆರ್ಟನ್ನು ಮಾಡಬೇಕು ಅಂತ ಹೇಳುವಂಥದ್ದು ಹೇಗೆ ಬಂತು ಅಂತ ಹೇಳ್ತೀರಾ?
ಏನಂತ ಹೇಳಿದರೆ, ಸ್ಟಾರ್ಟಿಂಗ್ ನಾನು ಬ್ಲೌಸ್ ಮಾಡಲಿಲ್ಲ, ನಾನು ಪಿಲ್ಲೋ ಕವರ್ಸ್ ಮಾಡಿದ್ದೇನೆ. ಫಸ್ಟಿಗೆ ನನ್ನದು ಆರ್ಟ್ ಜರ್ನಿ ಸ್ಟಾರ್ಟ್ ಆದದ್ದು ಮಾಸ್ಕ್ ಮಾಡಿ. ಆಗ ಕೊರೋನಾ ಟೈಮಲ್ಲಿ ಮಾಸ್ಕ್ ಇತ್ತು, ಮಾಸ್ಕನ್ನು ಸ್ಟಿಚ್ ಮಾಡಿ ಅದರ ಮೇಲೆ ಪೇಂಟ್ ಮಾಡಿದ್ದೇನೆ.
ಓಕೆ, ಹಾಂ.
ನೆಕ್ಸ್ಟ್ ನಾನು ಪಿಲ್ಲೋ ಕವರ್ಸ್ ಮಾಡಿದ್ದೇನೆ, ಕುಷನ್ ಕವರ್ಸ್, ಅದರ ಮೇಲೆ ಪೇಂಟ್ ಮಾಡಿದ್ದೇನೆ. ಪರ್ಸ್ ಮಾಡಿದ್ದೇನೆ, ಹ್ಯಾಂಡ್ ಬ್ಯಾಗ್ಸ್ ಮಾಡಿದ್ದೇನೆ. ಲಾಸ್ಟಿಗೆ ನಾನು ಬ್ಲೌಸ್ ಪೀಸ್ ಹೀಗೇ ನಾನು ಮನೆಯವರೊಟ್ಟಿಗೆ ಮಾತಾಡುವಾಗ ಅವರೊಂದು ಜಸ್ಟ್ ಐಡಿಯಾ ಕೊಟ್ಟರು, ಗಿಫ್ಟ್ ಕೊಡಲಿಕ್ಕೆ ಆಗೋ ಹಾಗೆ ಬ್ಲೌಸ್ ಪೀಸ್ ಮಾಡ್ತೀಯಾ ಅಂತ ಹೇಳಿ. ಸೊ ನಾನು ಪಟ್ಟಚಿತ್ರ ಆರ್ಟ್ ಸ್ಟಾರ್ಟ್ ಮಾಡಿದೆ, ಸಣ್ಣ ಸಣ್ಣ ಮೋಟಿವ್ಸ್ ಅದರಲ್ಲಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಪಟ್ಟಚಿತ್ರ ಆರ್ಟ್, ಸಿಂಪಲ್ ಆರ್ಟನ್ನು ಮದುವೆ ಸಮಾರಂಭಕ್ಕೆ ಎಲ್ಲ ಹಾಕ್ಲಿಕ್ಕೆ ಆಗೋದಿಲ್ಲ. ಸೊ ಎಂತಾದರೂ ಜರಿ ಟೈಪ್ ಸ್ವಲ್ಪ ಗ್ರ್ಯಾಂಡ್ ಕಾಣಬೇಕಂತ ತಂಜಾವೂರ ಸ್ಟೈಲಲ್ಲಿ ಮಾಡಿ, ಅಂದರೆ ಜಸ್ಟ್ 3D art ಮಾಡಿ, ಸ್ವಲ್ಪ ಅದನ್ನು ಅಂದರೆ ಈಗ ಥೀಮ್ ಮಾಡಿ, ಅಂದರೆ ಈಗ ಉಪನಯನ ಆ ಥರ ಬೇಕಿದ್ದರೆ ನಮಗೆ ಯಶೋಧ ಕೃಷ್ಣ ಬೇಕಂತ ಹೇಳ್ತಾರೆ, ಆ ಥರ ಎಲ್ಲ. ಆ್ಯಕ್ಚುಲಿ ಇದು ಟ್ರೆಂಡ್ ಆಲ್ರೆಡಿ ಬ್ಯಾಂಗ್ಳೂರಲ್ಲೆಲ್ಲ ಸ್ಟಾರ್ಟ್ ಆಗಿದೆ, ಇಲ್ಲಿ ಊರಲ್ಲಿ ಸ್ವಲ್ಪ ಲೇಟ್ ಬಂದದ್ದು.
ಹ್ಞೂ
ಹಾಗೆ ಅಂಥದ್ದೆಲ್ಲ ನೋಡಿ ನನ್ನ ಹತ್ರ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದರು, ಹೀಗೆ ಥೀಮ್ ಮಾಡ್ತೀಯಾ ಅಂತ ಹೇಳಿ. ಸೊ ಅದನ್ನು ಮಾಡಿದೆ. ಮತ್ತು ಫಂಕ್ಷನಿಗೆಲ್ಲ ಅಂತರ್ಪಟ ಅಂತ ಇಟ್ಕೊಳ್ತಾರೆ, ಅದರ ಮೇಲೆ ಪೇಂಟ್ ಮಾಡ್ತೀಯಾ ಅಂತ ಕೇಳಿದರು. ಸೊ ಅದನ್ನು ಟ್ರೈ ಮಾಡಿದ್ದೆ, ಮದುವೆಗೆ, ಉಪನಯನಕ್ಕೆ ಆ ಥರ, ಮತ್ತು ಫಂಕ್ಷನಿಗೆ ಬ್ಯಾಕ್ ಡ್ರಾಪ್ ಆಗಿ ಇಡುವಂಥದ್ದು ಅದು ಸ್ಟಾರ್ಟ್ ಮಾಡಿದ್ದೆ.
ಹ್ಞೂ
ಮತ್ತು ಕೆಲವರು ನಾವು ವೇರ್ ಮಾಡೋದಿಲ್ಲ, ನಮಗೆ ಅದೆಲ್ಲ ಸರಿ ಅಂತ ಕಾಣೋದಿಲ್ಲ, ನಮಗೆ ನೀವು ವಾಲ್ ಆರ್ಟ್ ಮಾಡಿ ಕೊಡ್ತೀರಾ ಕೇಳಿದರು. ಸೊ ಒರಿಜಿನಲ್ ತಾಂಜಾವೂರು ಆರ್ಟಿಗೆ ತುಂಬ ಕಾಸ್ಟ್ ಆಗ್ತದೆ. ಸೊ ಅದರದ್ದೇ ಒಂದು ಕಾಪಿ ಬಟ್ಟೆ ಮೇಲೆ ಮಾಡಿ ಅದನ್ನು ಫ್ರೇಮ್ ಮಾಡಲಿಕ್ಕೆ ನಾನು ಸ್ಟಾರ್ಟ್ ಮಾಡಿದೆ. ಆ ಥರದ್ದು ದೇವಿ ಮುಕುಟ ಅದನ್ನು ತಾಂಜಾವೂರು ಸ್ಟೈಲಲ್ಲಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಞೂ
ಮತ್ತು ಟ್ರೇ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ದುಪ್ಪಟ್ಟಾಸ್ ಮಾಡ್ತಾಯಿದ್ದೆ. ಮತ್ತು ಕುರ್ತಾ, ಇದು ಅಂತ ಕಿಡ್ಸ್ ಕುರ್ತಾ, ನಮ್ಮದು ಚೂಡಿದಾರಕ್ಕೆ ಹಾಕುವಂಥದ್ದು ಡ್ರೆಸ್ ಮೆಟೀರಿಯಲ್ ಎಲ್ಲವೂ ಸ್ಟಾರ್ಟ್ ಮಾಡಿದೆ. ಎಲ್ಲವೂ ನನಗೆ ನನ್ನದು ಏನಿದೆ ಅದಕ್ಕೆ ಮೇಯ್ನ್ ನಂದು ಬ್ರ್ಯಾಂಡ್ ಅಂಬಾಸಿಡರ್ ನನ್ನ ಕಸ್ಟಮರೇ, ನನ್ನದು ಕ್ಲೈಂಟ್ಸೇ.
ಹ್ಞೂ ಹ್ಞೂ ಹ್ಞೂ
ಅವರೇ ಹೇಳೋದು ಹೀಗೆ ಒಂದು ಟ್ರೈ ಮಾಡಿ ನೋಡುವ ಅಂತ ಹೇಳಿ. ಸೊ ಅವರು ಏನು ಹೇಳ್ತಾರೆ ಅದು ಅವರಿಗೆ ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಗೊತ್ತಿಲ್ಲ, ಆದರೆ ಆಲ್ಮೋಸ್ಟ್ ಎಲ್ಲರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಹಾಗೆ ನಂದು ವರ್ಕ್ ಸಾಗ್ತಾ ಉಂಟು.
ವೃಂದ ಅವರೇ, ನಾವು ಇವಾಗಲೇ ನೋಡಿದ ಹಾಗೆ ಒಂದು ಸಮಾಜದಲ್ಲಿ ಎಲ್ಲರೂ ಆಸೆ ಪಡುವಂಥದ್ದು ಒಂದು ಯುನೀಕ್ ಆಗಿರಬೇಕು. ಯಾವುದೇ ಒಂದು ಕೆಲಸ ಮಾಡೋದಿರಲಿ, ನಾವು ಮಾಡುವ ಒಂದು ಕೆಲಸ ವಿಭಿನ್ನವಾಗಿರಬೇಕು ಅಂತ ಹೇಳೋದನ್ನು ಆಸೆ ಪಡ್ತಾರೆ. ಹಾಗಿರುವಾಗ ಬ್ಲೌಸ್ ಡಿಸೈನ್ ಅಂತ ಹೇಳುವಾಗ ಕೂಡ ನಾವು ನೋಡ್ಬೋದು, ಕಾಮನ್ ಆಗಿ ಎಂಬ್ರಾಯ್ಡ್ರಿ ಡಿಸೈನ್ಸನ್ನು ಮಾಡ್ಕೊಂಡು ಹೋಗ್ತೇವೆ. ಅದರಲ್ಲಿ ಆರಿ ವರ್ಕ್ ಇರ್ಬೋದು ಅಥವಾ ಬೇರೆ ಯಾವುದಾದ್ರೂ ಎಂಬ್ರಾಯ್ಡ್ರಿ ವರ್ಕ್ ಇರ್ತದೆ. ಹಾಗಿರುವಾಗ ಈ ಒಂದು ವರ್ಕ್ ಯಾವ ರೀತಿಯ ಒಂದು ಮನ್ನಣೆಯನ್ನು ಗಳಿಸ್ತಾ ಇದೆ, ಜನರ ಮೆಚ್ಚುಗೆಗೆ ಪಾತ್ರ ಆಗ್ತಾ ಇದೆ ಅಂತ ಹೇಳಿ ನೀವು ಹೇಳ್ತೀರಾ?
ಏನಂತ ಹೇಳಿದರೆ, ನಾನು ನನಗೆ ಏನಾದರೂ ಈ ಥರ ಪ್ರೊಫೆಷನಲ್ ಆಗಿ ಮಾಡಬೇಕು ಅಂತ ಅನ್ನಿಸಿದಾಗ ಫಸ್ಟಿಗೆ ನನಗೆ ಎಲ್ಲರೂ ಹಾಗೆ ಹೇಳಿದರು, ಎಂಬ್ರಾಯ್ಡ್ರಿ ಮಾಡು, ಕುಚ್ಚು ಹಾಕು ಅಂತ. ಆದರೆ ನನಗೇನೆ ಯುನೀಕ್ ಆಗಿರೋದು ಮಾಡಬೇಕಂತ, ನನಗೇನೆ ಎಲ್ಲರೂ ಮಾಡಿದ್ದು ನಾನು ಫಾಲೋ ಮಾಡೋದು ನನಗೆ ಅಷ್ಟು ಕಾಣಲಿಲ್ಲ. ಸೊ ನನಗೇನೆ ಡಿಫ್ರೆಂಟ್, ಇಷ್ಟರವರೆಗೆ ಯಾರೂ ಟ್ರೈ ಮಾಡೋದು ಒಂದು ಸಲ ಮಾಡಿ ನೋಡುವ ಅಂತ ಹೆದರಿಕೆ ಇತ್ತು, ತಗೊಳ್ತಾರಾ ಇಲ್ವಾ, ಕಲ್ಲರ್ ಹೋಗ್ತದಾ ಏನು ಎಂತ ಅಂತ ನನಗೂ ಅದರದ್ದೇನು ಬಗ್ಗೆ ಗೊತ್ತಿರಲಿಲ್ಲ. ಸೊ ನಾನೇ ಒಂದು 5-6 ಬ್ಲೌಸ್ ಮಾಡಿ ಮತ್ತೆ ಆರ್ಡ್ರ್ ತಗೊಳ್ತೇನೆ ಅಂತ ಹಾಕಿದ್ದು. ಸೊ ನಾನು ಹೇಳೋದೇನಂತ ಹೇಳಿದರೆ, ನಿಮ್ಮ ಹತ್ರ ಎಲ್ಲರ ಹತ್ರ ಒಂದೊಂದು ಎಂಬ್ರಾಯ್ಡ್ರಿ ಬ್ಲೌಸ್ ಇರ್ತದೆ, ಒಂದಲ್ಲೂ ತುಂಬಾ ಇರ್ತದೆ, ಅದಕ್ಕೂ ಹೇಗೂ ಮೇಂಟೆನೆನ್ಸ್ ಇದೆ, ಇದಕ್ಕೂ ಮೇಂಟೆನೆನ್ಸ್ ಇದೆ. ಆದರೆ ಇದು ಹೇಗೆ ಅಂತ ಹೇಳಿದರೆ, ಮೇಯ್ನಾಗಿ ರಾ ಸಿಲ್ಕ್ ಮೇಲೆ ಮಾಡಿದರೆ ಅದು ಸ್ವಲ್ಪ ರಿಚ್ ಲುಕ್ ಕಾಣ್ತದೆ.
ಈಗ ಒಂದು ಬ್ಲೌಸ್ನ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ವೀಕ್ಷಕರಿಗೆ ನೀವು ಯಾವ ರೀತಿಯ ಒಂದು ಅಭಿಪ್ರಾಯವನ್ನು ತಿಳಿಸ್ತೀರಾ?
ಇದು ಬ್ಲೌಸ್ ಬಗ್ಗೆ ಹೇಳೋದಾದರೆ ಏನಿದೆ ಅಂತ ಹೇಳಿದರೆ, ಈಗ ಮ್ಯಾರೇಜಿಗೆ ಆದರೆ ಕೈಯಲ್ಲಿ ಇದು ಎಂತ ಕೃಷ್ಣ ರುಕ್ಮಿಣಿ ಆ ಥರ ಕಲ್ಯಾಣ ಆ ಥರ ಬಂದದ್ದು ಬೇಕು ಅಂತ ಹೇಳ್ತಾರೆ, ಅವ್ರಿಗೆ ಆ ಥರ ಮಾಡಿ ಕೊಟ್ಟದ್ದು ಇದೆ.
ಹ್ಮ್ ಹ್ಮ್
ಇದು ಬೇಬಿ ಶೋವರ್ ಸೆರೆಮನಿ, ಇಲ್ದಿದ್ರೆ ಉಪನಯನ ಮತ್ತು ಚೌಲ ಆ ಟೈಪಿಗಾದರೆ ಯಶೋಧ ಕೃಷ್ಣ ಈ ಥರದ್ದು ಬ್ಲೌಸು ಥೀಮ್ ಮಾಡಿ ಕೊಡ್ತೇನೆ.
ಹ್ಮ್ ಹ್ಮ್ ಹ್ಮ್
ಇದು ನಾನು ರಾ ಸಿಲ್ಕ್ ಮೇಲೆ ಮಾಡಿದ್ದೇನೆ, ಪ್ಯೂರ್ ರಾ ಸಿಲ್ಕ್ ಮೇಲೆ 100 ಗ್ರಾಮ್ಸ್ ವೆಯ್ಟ್ ಇರುವ ರಾ ಸಿಲ್ಕ್ ಮೇಲೆ.
ಹ್ಮ್ ಹ್ಮ್
ಇದೆಲ್ಲ 3D work ಮಾಡಿದ್ದೇನೆ ನಾನು.
ಹ್ಮ್
ಇದು ನಾರ್ಮಲ್ ಸ್ಟೋನ್ಸ್, ಇದು ತಂಜಾವೂರು ಸ್ಟೋನ್ಸ್. ಆರ್ನಮೆಂಟೆಲ್ಲ ಎಲ್ಲಿ ಇದೆ ಅಲ್ಲೆಲ್ಲ ನಾನು ತಂಜಾವೂರು ಸ್ಟೋನ್ಸೇ ಯೂಸ್ ಮಾಡಿದ್ದೇನೆ.
ಹ್ಮ್ ಹ್ಮ್ ಹಾಗೆ ನೀವು ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ ಯಾವ ಒಂದು ಮೆಟೀರಿಯಲ್ ಇದಕ್ಕೆ ಬಹಳಷ್ಟು ಸೂಕ್ತ ಅಂತ ಹೇಳ್ತೀರಾ?
ಒಳ್ಳೆಯದು ಕ್ವಾಲಿಟಿ ಇದ್ದರೆ, ಅಂದರೆ ಒಳ್ಳೆ ಪ್ಯೂರಿಟಿ ಇದ್ದದ್ದು ಸ್ಯಾರಿ ಬ್ಲೌಸಲ್ಲೇ ಮಾಡ್ಬೋದು.
ಹ್ಮ್
ಅಷ್ಟೇ ನಾವು ಮೇಂಟೈನ್ ಮಾಡಬೇಕು. ಅಂದರೆ ಬೆವರು ಇದ್ದ ಕೂಡಲೇ ನಾವು ಮನೆಗೆ ಬಂದಮೇಲೆ ಅದನ್ನು ಬಿಸಿಲಿಗೆ ಹಾಕಿ ಒಳಗಿಡುವಾಗ ಮೇಲ್ಗಡೆ ಪೇಪರ್ ಏನಾದರೂ ಇಟ್ಟು ಹಾಗೆ ಫೋಲ್ಡ್ ಮಾಡಿ ಇಡ್ಬೋದು. ಇಲ್ದಿದ್ದು ಬೆಸ್ಟ್ ಅಂತ ಹೇಳಿದರೆ ಕಾಟನ್ ಸಿಲ್ಕ್, ಇಲ್ದಿದ್ರೆ ರಾ ಸಿಲ್ಕ್ ಮೇಲೆ ಮಾಡಿದರೆ ಆ ಥರದ್ದು ಎಂಥ ಕಂಪ್ಲೇಂಟ್ ಬರುವುದಿಲ್ಲ. ಅಂದರೆ ಕಂಪ್ಲೇಂಟ್ ಇಲ್ಲ, ಯಾವುದೂ ಎಷ್ಟರಿಗೆ ಹೋದದ್ದು ಕಂಪ್ಲೇಂಟ್ ಇಲ್ಲ.
ಸಾಮಾನ್ಯವಾಗಿ ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ, ಈ ಪೇಂಟಿಂಗ್ ಅಂತ ಹೇಳಿದ ಮೇಲೆ ಅದು ಒಂದೆರಡು ತಿಂಗಳಲ್ಲೇ ಮಾಯವಾಗ್ತದೆ ಅಥವಾ ಅದು ಯಾವುದಾದ್ರೂ ರೀತಿಯಲ್ಲಿ ಡ್ಯಾಮೇಜ್ ಆಗ್ತದೆ ಅಂತ. ಸೊ ಅದನ್ನು ಬ್ಲೌಸಿಂಗ್ ಮಾಡಿದರೆ ನಮ್ಮ ಬ್ಲೌಸ್ ವೇಸ್ಟ್ ಆಗ್ತದೆ ಅಂತ ಹೇಳುವ ಒಂದು ತಪ್ಪು ಕಲ್ಪನೆ ಇದೆ. ಹಾಗಿರುವಾಗ ನೀವೇನು ಹೇಳ್ತೀರಾ, ಈ ಒಂದು ಬ್ಲೌಸಸ್ಗಳು ವರ್ಷಾನುಗಟ್ಟಲೆ ಬಾಳಿಕೆ ಬರ್ತದೆ ಅಂತ ಹೇಳ್ತೀರಾ?
ಖಂಡಿತ. ಇದು ನಂದು ಈಗ ನಾನು ನಿಮ್ಮ ಹತ್ರ ತೋರಿಸ್ತಾ ಇರೋದು ಬ್ಲೌಸ್ ಒಂದು 2-3 ವರ್ಷ ಆಗಿದೆ ಇದಕ್ಕೆ.
ಓಕೆ.
ನನಗೆ ತುಂಬ ಬೆವರ್ತೇನೆ ನಾನು, ಆದರೂ ಇಷ್ಟು ಒಳ್ಳೆಯದು ಮೇಂಟೈನ್ ಮಾಡ್ಕೊಂಡಿದ್ದೇನೆ ನಾನು.
ಹ್ಮ್ ಹ್ಮ್
ಆಮೇಲೆ ಜಸ್ಟ್ ನೀರಲ್ಲಿ ಇದರಲ್ಲಿ ಏನೇ ಸ್ಟೋನ್ ಎಲ್ಲ ಏನಿಲ್ಲ, ಜಸ್ಟ್ ಸಿಂಪಲ್ ವರ್ಕ್ ಮಾಡಿದ್ದು ನಾನು.
ಹ್ಮ್ ಹ್ಮ್
ಬ್ಲೌಸ್ ಮೇಲೆ ಸಿಂಪಲ್ ವರ್ಕ್ ಮಾಡಿದ್ದೇನೆ, ಎಲ್ಲಿಯೂ ಸ್ಟೋನ್ ಯೂಸ್ ಮಾಡಲಿಲ್ಲ.
ಹ್ಮ್
ಜಸ್ಟ್ ನೀರಲ್ಲಿ ಹಾಕಿ ತೆಗೆದ್ರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ. ಹಾಗೆ ನಾವು ಎಂಬ್ರಾಯ್ಡ್ರಿ ಬ್ಲೌಸ್ ಸಹ ಮೇಂಟೈನ್ ಮಾಡಬೇಕಾಗ್ತದೆ. ಅದೇನು ಯಾವತ್ತು ವಾಶ್ ಮಾಡಬೇಕು ಮಾಡ್ತೇವೆ ಅಂತೇನಿಲ್ಲ ಅಲ್ವಾ, ಅದೇ ಥರ ಇದನ್ನು ಸಹ ಡ್ರೈ ವಾಶು ಕೊಡ್ಬೋದು. ಇದು ನಾನು ಮಾಡಿದ್ದು ಸಿಂಪಲ್ ಮೆಟೀರಿಯಲ್, ಚಂದೇರಿ ಮೆಟೀರಿಯಲಲ್ಲಿ ಮಾಡಿದ್ದೇನೆ. ತುಂಬ ಪ್ಯೂರ್ ಒಳ್ಳೆ ಮೆಟೀರಿಯಲ್ ಏನಲ್ಲ ಇದು.
ಜನರ ಕಸ್ಟಮೈಸ್ಡ್ ಆರ್ಡರ್ ಕೂಡ ತಗೊಳ್ತೀರಾ?
ಹೌದು
ಅವರಿಗೆ ಪರ್ಟಿಕ್ಯುಲರ್ ಡಿಸೈನ್ ಬೇಕು ಅಂತ ಹೇಳಿದ್ರೆ ಆ ಒಂದು ಡಿಸೈನನ್ನು ಕೂಡ ಮಾಡಿಕೊಡ್ತೀರಾ?
ಹೌದು, ಯಾವುದೇ ಅವರು ಡಿಸೈನ್ ತೋರಿಸಿದರೆ ಆ ಡಿಸೈನನ್ನು ಮಾಡಿಕೊಡ್ತೇನೆ. ನನ್ನ ಪೇಂಟಿಂಗ್ ಕೆರಿಯರ್ ಸ್ಟಾರ್ಟ್ ಮಾಡುವಾಗ ಮಾಡಿದ್ದು ಬ್ಲೌಸ್ ನನಗೋಸ್ಕರವೇ ನಾನು ಮಾಡಿದ್ದು. ಇದು ಸೆಮಿ ಸಿಲ್ಕ್, ತುಂಬ ಒಳ್ಳೆ ಕ್ವಾಲಿಟಿ ಏನಲ್ಲ, ಅದರಲ್ಲಿ ಮಾಡಿರೋದು. ಇದನ್ನು ವಾಶು ಮಾಡಿದ್ದೇನೆ ನಾನು, ಟಿಕ್ಲಿ ಆಗಲಿ ಏನೂ ಆಗಲಿಲ್ಲ. ಈಗ ನಾನು ಎಲ್ಲ ಹಾಗೇ ಇದೆ ನೋಡಿ, ಅದೇ ಇದೆ, ಯಾವುದು ನಾನು ಎಕ್ಸ್ಟ್ರಾ ಕುಂದನ್ ಹಾಕಲಿಲ್ಲ, ಎಲ್ಲ ಅದೇ ಇದೆ.
ಸೊ ಇದರಲ್ಲಿ ಕುಂದನ್ ವರ್ಕ್ ಎಲ್ಲ ಹಾಗೆ ಇದೆ ಇನ್ನೂ ಸಹ. ಹ್ಮ್ ಹ್ಮ್
ಆದರೆ ನಾನು ಇದರಲ್ಲಿ ನನಗೋಸ್ಕರ ಮಾಡಿದ್ರಿಂದ ತಂಜಾವೂರು ಸ್ಟೋನ್ಸ್ ಹಾಕಲಿಲ್ಲ, ನಾರ್ಮಲ್ ಸ್ಟೋನ್ ಹಾಕಿದ್ದು.
ಹ್ಮ್ ಹ್ಮ್ ಇಲ್ಲಾಂದ್ರೆ ಕಸ್ಟಮೈಸ್ಡ್ ಆರ್ಡರ್ ಬಂದರೆ ನೀವು.
ಕಸ್ಟಮೈಸ್ಡ್ ಆರ್ಡ್ರ್ ಬಂದು ನಾನು ತಂಜಾವೂರೇ ಸ್ಟೋನ್ ಹಾಕ್ತೇನೆ.
ಸೊ ವೃಂದ ಅವರೇ, ನಾವೀಗ ನಿಮ್ಮ ಕೈಯಲ್ಲಿ ಒಂದು ದೇವಿಯ ಮುಕುಟವನ್ನು ನೋಡ್ತಾ ಇದ್ದೇವೆ. ಸೊ ಇದನ್ನು ಕೂಡ ನೀವೇ ಮಾಡಿರುವಂಥದ್ದು ಪೇಂಟಿಂಗ್ನ ಮುಖಾಂತರ?
ಹೌದು, ಇದು ಜಾಸ್ತಿಯಾಗಿ ಶ್ರಾವಣ ಮಾಸದ ವರಮಹಾಲಕ್ಷ್ಮಿ ವ್ರತಕ್ಕೆ ಅಥವಾ ಸ್ವರ್ಣಗೌರಿ ಪೂಜೆಗೆಲ್ಲ ತುಂಬ ತಗೊಳ್ತಾರೆ.
ಹಾಂ. ಹ್ಮ್ ಹ್ಮ್
ಅದೇ ತಂಜಾವೂರು ಸ್ಟೈಲ್ ದೇವಿ ಮುಕುಟ ಅಂತ ಹೇಳ್ತಾರೆ ಇದಕ್ಕೆ.
ಹ್ಮ್
ಅದೇ ಟೆಕ್ನಿಕ್ ಯೂಸ್ ಮಾಡಿದ್ದು ಮಾತ್ರ ಜರ್ಮನ್ ಸಿಲ್ವರ್ ಬೇಸ್.
ಹ್ಮ್
ನಮಗೆ ಮಾರ್ಕೆಟಲ್ಲಿ ಸಿಗುವಂಥದ್ದೇ ಮುಕುಟ. ಇದನ್ನು ನಾವು ಸಿಲ್ವರ್ಗೆ ಬೇಕಾದ್ರೂ ಕಸ್ಟಮೈಸ್ ಮಾಡಿ ಕೊಡ್ತೇವೆ. ಇನ್ ಕೇಸ್ ಅವರ ನಮ್ಮ ಕಸ್ಟಮರ್ ಹತ್ರನೇ ಇದ್ದದನ್ನು ಅವರು ಕಳಿಸಿದ್ರೂ ನಾವು ಕಸ್ಟಮೈಸ್ ಮಾಡಿ ಕೊಡ್ತೇವೆ.
ಓಕೆ. ಆ್ಯಂಡ್ ಮೋಸ್ಟ್ ಟ್ರೆಂಡಿಂಗ್ ಅಂತ ಹೇಳ್ಬೋದು. ಈಗ ಎಲ್ಲರೂ ಕೂಡ ಕ್ಲಚಸನ್ನು ಹಿಡಿಯುವಂಥದ್ದು, ಪರ್ಸ್ಗಳನ್ನು ಹಿಡಿಯುವಂಥದ್ದು, ಆ್ಯಂಡ್ ಅದನ್ನು ಡಿಫ್ರೆಂಟ್ ಆಗಿರಬೇಕು, ಯುನೀಕ್ ಆಗಿರಬೇಕು ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಇದಕ್ಕೆ ಕೂಡ ನೀವು ಒಂದು ಆರ್ಟನ್ನು ಅಪ್ಲೈ ಮಾಡಿದ್ರಾ?
ಹೌದು, ಇದು ಕ್ಲಚಸ್. ಇದರಲ್ಲಿ ರೌಂಡ, ಸ್ಕ್ವೇರ ಎರಡೂ ಶೇಪ್ಸಲ್ಲಿ ಇದೆ. ಆಮೇಲೆ ನನ್ನ ಹತ್ರ ಸಿಗುವಂಥದ್ದೆಲ್ಲ ಅಂದರೆ ನಾನು ಪೇಂಟ್ ಯಾವುದ್ರಲ್ಲಿ ಮಾಡ್ತೇನೆ, ರಾ ಸಿಲ್ಕ್ ಕ್ಲೋತದ್ದೇ ಕ್ಲಚಸ್.
ಹ್ಮ್ ಓಕೆ
ಇದನ್ನು ಕಸ್ಟಮೈಸ್ ಮಾಡ್ತೇವೆ. ರೌಂಡ್ ಬೇಕಿದ್ರೆ ರೌಂಡ್, ಅಥವಾ ನಮಗೆ ಡಿಸೈನ್ಸ್ ಬೇಕಾ ಬೇರೆ ನಮ್ಮದು ಬ್ಲೌಸ್ಗೆ ಮ್ಯಾಚ್ ಆಗುವಂಥ ಡಿಸೈನ್ ಬೇಕಂತ ಹೇಳಿದ್ರೆ ಅದನ್ನು ಕಸ್ಟಮೈಸ್ ಮಾಡಿ ಕೊಡ್ತೇವೆ.
ಓಕೆ.
ಇದು ಸಿಂಪಲ್ ಪೇಂಟ್. ಇದನ್ನು ನಾವು ಯಾವುದು ಮೆಟೀರಿಯಲ್ ಮೇಲೆ ಮಾಡ್ಬೋದು.
ಹ್ಮ್
ಅದು ಬೆಸ್ಟ್ ಏನಂತ ಹೇಳಿದರೆ ಆದಷ್ಟು ಕಾಟನ್ ಸಿಲ್ಕ್ ಮೇಲೆ ಮಾಡಿದರೆ ಒಳ್ಳೆಯದು. ಯಾವ ಪೇಂಟ್ ಆದರೂ ಈ ಸ್ಟಿಕ್ಕಿಂಗ್ ಪ್ರಾಬ್ಲಮ್ ಬರ್ತದೆ.
ಹ್ಮ್
ಸೊ ನಾವು ಕಾಟನ್ ಸಿಲ್ಕ್ ಮೇಲೇ ಮಾಡೋದು ಬೆಟರ್ ಅಂತ ನನ್ನ ಅನಿಸಿಕೆ. ಇದು ಸಿಂಪಲ್, ಇದರಲ್ಲಿ ಏನು ಸ್ಟೋನ್ ಇಲ್ಲ. ಇದು actually Kerala mural painting. Kerala mural ಅಂದರೆ ಅದರಲ್ಲಿದ್ದ ಎಲ್ಲ ಬಣ್ಣ ಯೂಸ್ ಮಾಡಲಿಕ್ಕಿಲ್ಲ, ಓನ್ಲಿ 5 ಕಲರ್ಸನ್ನು ಯೂಸ್ ಮಾಡಿ ಮಿಕ್ಸ್ ಮಾಡಿ ನಾವು ಕಲರನ್ನು ಅಪ್ಲೈ ಮಾಡೋದು. ಸೊ ಇದು ಕೇರಳ ಮ್ಯೂರಲ್ ಅನ್ನಪಕ್ಷಿ ಡಿಸೈನ್. ಇದು ಮಹಾರಾಷ್ಟ್ರಿಯನ್ ಡಿಸೈನ್. ಇದರಲ್ಲಿ ಇದನ್ನು ನಾವು ಖಂಡ್ ಮೆಟೀರಿಯಲಲ್ಲಿ ಮಾಡಿದ್ದೇವೆ.
ಹ್ಮ್ ಹ್ಮ್
ನನ್ನದು ಪ್ರೊಫೆಷನ್ ಸ್ಟಾರ್ಟ್ ಮಾಡುವಾಗ ಈ ಥರದ್ದೆಲ್ಲ ಸುಮಾರು ಮಾಡಿ.
ಸೊ ಈಗ ನಾವು ನೋಡ್ತಿದ್ದೇವೆ ಒಂದು ಸ್ಟಿಚ್ಡ್ ಬ್ಲೌಸ್ ಇದೆ ಇಲ್ಲಿ. ಸೊ ಬ್ಲೌಸ್ ಸ್ಟಿಚ್ ಆಗುವ ಮುಂಚೆ ತರಬೇಕಾ ಅಥವಾ ಪೀಸಸ್ ಮೇಲೆ ನೀವು ಈ ಒಂದು ವರ್ಕನ್ನು ಮಾಡಿಕೊಡುವಂಥದ್ದ?
ಏನಂತ ಹೇಳಿದರೆ, ಬ್ಲೌಸ್ ಪೀಸಸ್ ಮೇಲೆ ಮಾಡಿದರೆ ಕಂಫರ್ಟೇಬಲ್ ಇರ್ತದೆ ನಮಗೆ ಮಾಡಲಿಕ್ಕೂ. ಬ್ಲೌಸ್ ಸ್ಟಿಚ್ ಆದಮೇಲೆ ಮಾಡಿತಂದರೆ ನಮಗೆ ಸ್ಲೀವ್ಸ್ ಮೇಲೆ ಬಿಡಿಸ್ಲಿಕ್ಕೆ ಆಗೋದಿಲ್ಲ, ಕಷ್ಟ ಆಗ್ತದೆ.
ಕಷ್ಟ ಆಗ್ತದೆ.
ಈವನ್ ಬ್ಯಾಕಲ್ಲೂ ಸಹ ತುಂಬ ಕಷ್ಟ ಆಗ್ತದೆ ಮಾಡಲಿಕ್ಕೆ. ಎಂಬ್ರಾಯ್ಡ್ರಿಗೆ ತಿಂಗಳುಗಟ್ಟಲೆ ತಗೊಂಡ್ರೆ ಅಥವಾ 15 ಡೇಸಲ್ಲಿ ತಗೊಂಡ್ರೆ, ಪೇಂಟಿಂಗ್ ನಮಗೆ 2 ದಿನದಲ್ಲಿ ಮಾಡಿ ಕೊಡ್ತಾರೆ, ಆ ಥರ ಕೊಟ್ಟವರು ಇರ್ತಾರೆ. ಆದರೆ ಏನಂತ ಹೇಳಿದರೆ ನಮಗೆ ಅದನ್ನು ಮಾಡಿ ಕೊಡ್ಬೋದು. ನಾನು ಮಾಡೋದು 2 ದಿನದಲ್ಲಿ ಮಾಡ್ತೇನೆ, ಆದರೆ ನಾನು ತಗೊಂಡ ಆರ್ಡರ್ಸ್ ಇರ್ತದೆ ನನ್ನ ಹತ್ರ. ಆಮೇಲೆ ವೆದರ್ ಹೇಗಿರ್ತಂತ ಹೇಳಲಿಕ್ಕೆ ಆಗೋದಿಲ್ಲ, ಅದು ಒಳ್ಳೆಯದು ಡ್ರೈ ಆಗಬೇಕು. ಮತ್ತು ನಾನೊಂದು 2 ದಿನ ಇಟ್ಟು ನೋಡ್ತೇನೆ, ಅದನ್ನು ಬೇರೆ ಬೇರೆ ಫೋಲ್ಡಿಂಗ್ಸಲ್ಲಿ ಇಟ್ಟು ನೋಡ್ತೇನೆ, ಅಂದರೆ ಸ್ಟಿಕ್ ಆಗ್ತದಾ, ಆ ಥರ ಏನಾದರೂ ಕಂಪ್ಲೇಂಟ್ ಬರ್ತದಾ ಅಂತ ಹೇಳಿ ನೋಡಿ ನಾನು ಆಮೇಲೆ ಕೊಡ್ತೇನೆ. ಇದು ಪ್ಯೂರ್ ಸಿಲ್ಕ್ ಮೇಲೆ ಮಾಡಿರೋದಂಥದ್ದು. ಇದು ಒಂದು ಸೈಡ್ ಬರೋದು, ಮಿಡ್ಲ್ ಡಿಸೈನ್ ಎಲ್ಲ ಸೈಡ್.
ಸೊ ವೃಂದ ಅವರೇ, ನೀವು ಇಷ್ಟೆಲ್ಲ ಈಗ ಡಿಸೈನನ್ನು ತೋರಿಸಿದ್ರಿ ನಮಗೆ. ಒಂದು ವೇಳೆ ನಮ್ಮ ಕಸ್ಟಮರ್ಸಿಗೆ ಆರ್ಡರನ್ನು ಕೊಡಬೇಕು ಅಂತ ಹೇಳಿದರೆ ಯಾವ ರೀತಿಯಲ್ಲಿ ಅವರು ಪ್ರೊಸೀಡ್ ಆಗ್ಬೋದು?
ರೆಡ್, ಗ್ರೀನ್ ಆ ಥರ ರೆಗ್ಯುಲರ್ ಕಲರ್ಸ್ ಆದರೆ ನನ್ನ ಹತ್ರ ತೊಗೊಳ್ಬೋದು ಮೆಟೀರಿಯಲ್. ಇಲ್ದಿದ್ರೆ ನೀವು ಬೇರೆ ಶಾಪಲ್ಲಿ ತಗೊಂಡು ಕಳಿಸ್ಬೋದು. ನಂದು ಫೋನ್ ನಂಬರೂ ಇದೆ, ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ನನ್ನದು ಡೀಟೇಲ್ಸ್ ಇದೆ, ಅಡ್ರೆಸ್ ಇದೆ, ಅದಕ್ಕೆ ಕೊರಿಯರ್ ಮಾಡಿ ಕಳಿಸ್ಕೊಡ್ಬೋದು.
ಸೊ ಒಂದು ವೇಳೆ ನಾವು ನಿಮ್ಮನ್ನು ಕಾಂಟ್ಯಾಕ್ಟ್ ಆಗಿ ಈ ಒಂದು ಮೆಟೀರಿಯಲ್ ಬೇಕು ನಮಗೆ ಹೀಗೆ ಅಂತ ಹೇಳಿದರೆ, ಅಥವಾ ಫೋನ್ ಕಾಲಲ್ಲಿ ಹೇಳಿದರೆ, ಅಥವಾ ಇನ್ಸ್ಟಾಗ್ರಾಮಿಂದ ಹೇಳಿದರೆ, ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ತೋರಿಸಿದ್ರೆ, ನೀವು ಎಷ್ಟು ದಿನದಲ್ಲಿ ಈ ಒಂದು ಬ್ಲೌಸನ್ನು ಪಾವತಿಸ್ಲಿಕ್ಕೆ ಆಗ್ತದೆ?
ನನ್ನ ಹತ್ರ ನೀವು ಮೆಟೀರಿಯಲ್ ಪರ್ಚೇಸ್ ಮಾಡ್ತೀರಂತಾದರೆ ಕಾಟನ್ ಸಿಲ್ಕ್ ಮೆಟೀರಿಯಲ್ ತಂದರೆ ತುಂಬ ಉತ್ತಮ. ಇಲ್ಲದಿದ್ದರೆ ಕಾಟನ್ ಮಿಕ್ಸ್ ಇದ್ದದ್ದು ಆ ಥರ, ಅಂದರೆ ಕೆಲವು ಸಾರಿ ಕಾಟನ್ ಮಿಕ್ಸ್ ಇರ್ತದೆ. ಏನಂತ ಹೇಳಿದ್ರೆ ಪಾಲಿಸ್ಟರ್ ಜಾಸ್ತಿ ಇರಬಾರ್ದು ಕ್ವಾಲಿಟಿಯಲ್ಲಿ.
ಸಿಲ್ಕ್ ಇದ್ರೆ ಪರವಾಗಿಲ್ಲ, ಕಾಟನ್ ಇದ್ರೆ ಪರವಾಗಿಲ್ಲ,
ಸಿಲ್ಕ್ ಇದ್ದರೆ ಪರವಾಗಿಲ್ಲ, ಕಾಟನ್ ಇದ್ದರೆ ಕಾಟನ್ ಸಿಲ್ಕ್ ಮಿಕ್ಸ್ ಟೈಪ್ ಇದ್ರೂ ಪರವಾಗಿಲ್ಲ, ಪಾಲಿಸ್ಟರ್ ಟೈಪ್ ಅದು ಇರಬಾರ್ದು.
ಬಟ್ ಪಾಲಿಸ್ಟರ್ ಮಾತ್ರ ಇರಬಾರ್ದು. ಸೊ ವೃಂದ ಅವರೇ, ನೀವು ಬಹಳಷ್ಟು ಇನ್ಫಾರ್ಮೇಷನನ್ನು ಈ ಒಂದು ವರ್ಕ್ನ ಬಗ್ಗೆ, ಅಂದರೆ ತಂಜಾವೂರು ಆರ್ಟ್ ಇರಲಿ ಅಥವಾ ನೀವು ಬೇರೆ ಬೇರೆ ವರ್ಕ್ನ ಬಗ್ಗೆ ನಮಗೆ ತಿಳಿಸಿದ್ರಿ. ಈ ಒಂದು ವರ್ಕ್ ಬ್ಲೌಸ್ನ ಮೇಲೆ ವರ್ಕನ್ನು ಮಾಡಿ ನಮ್ಮ ಫಂಕ್ಷನಲ್ಲಿ ನಾವು ಯಾವ ರೀತಿಯಲ್ಲಿ ತುಂಬ ಅಟ್ರಾಕ್ಟಿವ್ ಆಗಿ ಕಾಣ್ಬೋದು ಅಂತ ಹೇಳೋದನ್ನು ತೋರಿಸಿಕೊಟ್ಟಿದ್ದೀರಾ. ನೀವು ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟದಕ್ಕಾಗಿ ನಿಮಗೆ ಧನ್ಯವಾದಗಳು.
ನಿಮಗೂ ತುಂಬ thanks. ಯಾಕೆಂದರೆ ನನಗೆ ಇದನ್ನು ಹಂಚ್ಕೊಳ್ಳಿಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಬೇಕಿತ್ತು, ಯಾವ ಥರ ಬಟ್ಟೆಯಲ್ಲಿ ಮಾಡ್ತಾರೆ. ಕೆಲವರು ಏನು ಎಣಿಸ್ತಾರೆ ಅಂತ ಹೇಳಿದ್ರೆ, ನನ್ನ ಪ್ರಾಫಿಟ್ಗೋಸ್ಕರ ನಾನು ಅದರಲ್ಲೇ ಮಾಡಿ ಇದರಲ್ಲೇ ಮಾಡಿ ಅಂತ ಹೇಳ್ತೇನೆ ಅಂತ ಎಣಿಸ್ತಾರೆ. ಆದರೂ ಸತ್ಯಕ್ಕೂ ನನ್ನ ಪ್ರಾಫಿಟ್ಗಲ್ಲ, ನಿಮಗೆ ಬ್ಲೌಸ್ ಪೇಂಟಿಂಗ ಅಷ್ಟು ಅಂತ ಲುಕ್ಕು ಕೊಡಬೇಕು, ಒಂದು ನೀವು ಇಷ್ಟು ಕಾಸ್ಟ್ ಹಾಕಿದ ಮೇಲೆ ಅದು ಸ್ವಲ್ಪ ಲಾಸ್ಟ್ ಲಾಂಗ್ ಬರಬೇಕು ಅಂತ ಹೇಳುವ ಉದ್ದೇಶಕ್ಕಾಗಿ ನಾನು ಇದನ್ನು ಹೇಳಬೇಕಂತ ಇತ್ತು ನನಗೆ. ಆದರೆ ಅದಕ್ಕೆ ಒಂದು ಅವಕಾಶ ಮಾಡಿಕೊಟ್ರಿ, ನಿಮಗೆ ತುಂಬ thanks.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೆಲ್ಲ ಬಣ್ಣ ಬಣ್ಣದ ಒಂದು ಆಕೃತಿಗಳನ್ನು ನಮ್ಮ ಬ್ಲೌಸ್ ಮೇಲೆ ನಾವು ಧರಿಸ್ಕೊಂಡು ಅದಲ್ಲಿ ನಾವು ಅಟ್ರಾಕ್ಟಿವ್ ಆಗಿ ನಮ್ಮ ಫಂಕ್ಷನಲ್ಲಿ ನಾವು ರಾರಾಜಿಸಬೇಕು ಅಂತ ಹೇಳಿದರೆ ನಿಜಕ್ಕೂ ಹೆಮ್ಮೆ ಆಗ್ತದೆ. ಹಾಗೆ ಈ ಒಂದು ಆರ್ಟನ್ನು ಮಾಡುವಂತಹ ಒಂದು ಆರ್ಟಿಸ್ಟ್ನ ಮುಖದಲ್ಲೂ ಕೂಡ ನಗೆ ಬರ್ತದೆ. ಅಷ್ಟೇ ಅಲ್ಲ, ಅವರಿಗೂ ಕೂಡ ಈ ಒಂದು ಹೆಗ್ಗಳಿಕೆಯನ್ನು ನಾವು ಕೊಡೋಣ ಅಂತ ಹೇಳ್ತಾ ನಮ್ಮ ಇಂದಿನ ಕಂಟೆಂಟನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇಂತಹ ಮತ್ತಷ್ಟು ಇನ್ಫಾರ್ಮೇಟಿವ್ ನಾನು ಎಕ್ಸ್ಪ್ಲೋರ್ ಮಾಡಿರುವಂತಹ ವಿಷಯಗಳನ್ನು ನಿಮಗೂ ಕೂಡ ತಿಳಿಸ್ಲಿಕ್ಕಿದ್ದೇನೆ. This is Sneha Pai from Content Diaries, signing off.